ದೋಸೆ ಕಲರುವೆ ಚೆನ್ನಾಗೈತೆ.
ಹಾ ಹಾ
ನಾವೇನ್ ಅನ್ಕೊಂಡಿದ್ದು ಮನೇಲಿ ಹಾಕ್ದಂಗ ಹಾಕ್ತಿವಿ ಅನ್ಕೊಂಡು ನಾವೇನ್ ಮಾಡ್ದೋ, ಮದ್ವೆ ಫಂಕ್ಷನ್ ಅಲ್ಲಿ ಸರಿ ಕಣ ನಾನು ದೋಸೆ ಹಾಕ್ತೀನಿ ಅಂತಂದೆ.
ಹಾ
ಅಲ್ಗ್ ಹೋದ್ಮೇಲೆ ಗೊತ್ತಾಗಿದ್ದು.
ಕಲ್ಲು ಕಾದಿದೆ, ಈಗ ನೀರ್ ಹಾಕೊಂಡೆ ಅಂತ ಬರ್ಲೆ ಸಹಾಯದಿಂದ ಅದನ್ನ ನೀರನ್ನ ತೆಗಿತಾ ಇದೆಯಲ್ವಾ?
ಹಾ ಅಣ್ಣ.
ಓಕೆ, ಈಗ ದೋಸೆ ಇಟ್ಕೋ.
ಇನ್ನೊಂದಾಯ್ತು, ಇನ್ನೊಂದು ಅಣ್ಣ.
ಏನ್ ಅಲ್ಲ, ಸಾಕಷ್ಟು ತಗೋ, ಸಂಬಳ ಸಾಕಷ್ಟೇ. ಈಗ ಕಲ್ಲು ಕಾವು ಅದ ಎಲ್ಲ ಚೆನ್ನಾಗಿದೆ. ಈಗ ದೋಸೆ ನಾನು ಯಾವ ರೀತಿ ಸಿಕ್ತು ಅಂತ ಗೊತ್ತಾಯ್ತಲ್ವಾ, ಆ ರೀತಿಯಾಗಿ ಸಿಕ್ಕು ಸಿಕ್ಕು ಏನಿಲ್ಲ, ಸಿಕ್ಕು ನಿಧಾನ ಸಿಕ್ಕು ಏನಿಲ್ಲ, ಬರುತ್ತೆ ಸಿಕ್ಕು. ನೋಡಿ ಈಗ ಅವತ್ತಿ ಕತ್ತಿ ಇವತ್ತಿ ಕತ್ತಿ ವ್ಯತ್ಯಾಸ ತುಂಬಾ ಇದೆ.
ಹಾ ಅಣ್ಣ.
ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿ ಬಂದಿದೆಯಲ್ವಾ?
ಅಯ್ಯೋ.
ಈಗ ನೋಡಿ ಸ್ನೇಹಿತರ, ಎರಡನೇ ದಿನದಲ್ಲಿ ಈ ರೈಲ್ಗೆ ಹಾಕಿದ್ದಾನೆ. ಒಂದ್ ದೋಸೆ ಹಾಕಿದ್ರೆ ಅಂತ ಹಿಂಗೆ ಹಾಕೋಣೆ, ಎರಡು ದೋಸೆ ಹಾಕೋದ್ರೆ ಯಾವ್ದೇ ಕಾರಣಕ್ಕೂ ಹಾಕಲ್ಲ. ಹಾ ಏನಪ್ಪ ಸರ್?
ಅಣ್ಣ ಫಸ್ಟ್ ಅಣ್ಣ ಒಂದ್ ದೋಸೆ ಹಾಕೋದ್ ಕಲಿಯೋಣ, ಆಮೇಲೆ ಅಣ್ಣ ಎರಡ್ ದೋಸೆ ಹಾಕೋದ್ ಕಲಿಯೋಣ.
ಹಾ, ಅಷ್ಟು ಮಂದವಾಗಿ ಸಿಕ್ಬಾರ್ದು, ಗೊತ್ತಾಯ್ತಾ?
ಎಲ್ಲಿ ಅಣ್ಣ ಇದು ಎರಡು ಸರಿ ತಿಕ್ಕಿರೋದು, ಪುನಃ ಪುನಃ ಹೋಗ್ತಾ ಹೋಗ್ತಾನೆ ಕಲ್ತ್ಕೊತೀನಿ ಅಣ್ಣ.
ಹಾ, ತಾವು ಜಾಸ್ತಿ ಇರುತ್ತೆ ಸಿಗರೇಟಲ್ಲಿ ಒಲೆ ಎಲ್ಲ ದೋಸೆ ಹಾಕೋ ಬಂದಿದೆ ಅಂತ ಗೊತ್ತಾಯ್ತಲ್ಲ ನಿಮ್ಗೆ?
ಹಾ ಅಣ್ಣ.
ಪ್ರಯತ್ನ ಮಾಡು. ಫಸ್ಟ್ ಆಫ್ ಆಲ್ ನಾನು ಯಾವ ರೀತಿಯಾಗಿ ದೋಸೆನ ಹಾಕ್ತೀನಿ ಅಂತ ಅಬ್ಸರ್ವೇಷನ್ ಮಾಡ್ಬೇಕು ಫಸ್ಟ್ ಆಫ್ ಆಲ್ ಆಗಿ.
ಹಾ ಅಣ್ಣ.
ಹಾಗೆ ಹಾಕ್ತಿದ್ರೆ ಬರುತ್ತೆ. ನೋಡಿ ಸ್ನೇಹಿತರೆ, ಇವ್ನಿಗೆ ಸ್ವಲ್ಪ ದೋಸೆ ಬಗ್ಗೆ ಅನುಭವ ಇದ್ರಿಂದ ಈ ರೇಂಜ್ ಹಾಕಿದ್ದಾನೆ. ಹೊಸಬ್ರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಎರಡ್ ಆರ್ಡರ್ ಮೂರ್ ಆಗ್ಬೇಕಂದ್ರೆ ಸ್ವಲ್ಪ ಇನ್ನೂ ಟ್ರೈನ್ ಅಪ್ ಆಗ್ಬೇಕು. ನೋಡೋಣ ಎಷ್ಟು ದಿನಕ್ಕೆ ಟ್ರೈನ್ ಅಪ್ ಆಗ್ತಾನೆ ಅಂತ. ವರ್ಷ ಈಗ ನಾನು ದೋಸೆ ಹಾಕಿದ್ದೀನಲ್ವಾ, ನೋಡ್ಬೋದು. ಈಗ ಬೆಂದಿದ್ಯಾ ನೋಡು, ನಿನ್ಗೆ ಗೊತ್ತಾಗುತ್ತಾ? ಹೇಗ್ ಗೊತ್ತಾಗ್ತಾ ಇದೆ ನಿನ್ಗೆ? ಬೆಂದಿದ್ಯಾ ಬೆಂದಿಲ್ವಾ? ಫಸ್ಟ್ ಆಫ್ ಆಲ್ ಅಬ್ಸರ್ವೇಷನ್ ಮಾಡ್ಬೇಕು. ಆ ಸರಿನಾ?
ಹಾ ಅಣ್ಣ.
ಈಗ ದೋಸೆ ಬೆಂದಿದೆ, ದಬಾಕು. ಈಗ ನೋಡ್ಬೋದು ಕ್ರಿಸ್ಪಿನೆಸ್ ಆಗಿ ಮತ್ತೆ ಕಲರ್ ಎಲ್ಲ ಕಾಣ್ತಿದೆ. ದಬಾಕು ಈಗ ಉಲ್ಟಾ ಮಾಡಲ್ಲೇ ಅದೇ ಜಾಗದಲ್ಲಿ. ನೋಡಿ ಸ್ನೇಹಿತರೆ, ಈಗ ಮೊಟ್ಟೆ ದೋಸೆ ಹಾಕಿದೆ. ನಾನು ಹಾಕಿರೋ ಮೊಟ್ಟೆ ದೋಸೆನ ನಮ್ಮ ಹುಡುಗನ್ ಕಲಿತಿಸ್ತಾ ಇದ್ದೀನಿ, ನೋಡ್ಬೋದು. ನಮ್ ಜೊತೆ ಕೆಲ್ಸಕ್ಕೆ ಬರೋದ್ರಿಂದ ನಾವು ಕೂಡ ಒಂದ್ ಒಳ್ಳೆ ಟ್ರೈನ್ ಅಪ್ ಮಾಡೋಣ ಅಂತ ಅನ್ಕೊಂಡು ಟ್ರೈನ್ ಅಪ್ ಮಾಡ್ತಾ ಇದ್ದೇವೆ. ಹೇಳಿ ಯಾರ್ ಸರ್, ಏನು ಏನ್ ಏನ್ ಅನಿಸ್ತಿದೆ, ಹೇಗಿದೆ ಕಲರ್, ಯಾವ ತರ ಕಾಣ್ತಿದೆ ದೋಸೆ?
ಕಲರ್ ಚೆನ್ನಾಗಿದೆ, ದೋಸೆನೂ ಚೆನ್ನಾಗಿದೆ.
ಹ್ಮ್
ದೋಸೆ ಕಲರುವೆ ಚೆನ್ನಾಗೈತೆ.
ಹೇಳ. ಹಾ ಹಾ
ನಾವೇನ್ ಅನ್ಕೊಂಡಿದ್ದು ಮನೇಲಿ ಹಾಕ್ದಂಗ ಹಾಕ್ತಿವಿ ಅನ್ಕೊಂಡು ನಾವೇನ್ ಮಾಡ್ದೋ, ಮದ್ವೆ ಫಂಕ್ಷನ್ ಅಲ್ಲಿ ಸರಿ ಕಣ ನಾನು ದೋಸೆ ಹಾಕ್ತೀನಿ ಅಂತಂದೆ.
ಹಾ
ಅಲ್ಗ್ ಹೋದ್ಮೇಲೆ ಗೊತ್ತಾಗಿದ್ದು ಮನೇಲಿ ಹಾಕೋದ್ ತವದಲ್ಲೇ ಬೇರೆ, ಕಲ್ ಮೇಲೆ ಹಾಕೋದೇ ಬೇರೆ ಅಂತ.
ಇಲ್ಲಿ ತಾವು ಎಷ್ಟಿರುತ್ತೆ ಗೊತ್ತು ತಾನೆ?
ಆ ಗೊತ್ತು ಗೊತ್ತು.
ಇದನ್ನ ಕೃಷ್ಣನವ್ರಿಗೆ ಹಸ್ತಾಂತರವನ್ನು ಮಾಡಿ ಕೊಡಿ. ಕೃಷ್ಣನವ್ರಿಗೆ ಕೊಡಿ, ಚಟ್ನಿ ಕೊಡಿ, ಪಲ್ಯ ಕೊಡಿ.